ತೋರ್ಸಾರ, ಆಮ್ಯಾಗ ಸ್ಲೋ ಆಗಿ ಆ ಕಡ್ಡಿ ಕೊರ್ದು ಹೆಂಗಸರು ಯಾವ್ದಾದ್ರು ಸೀರಿಯಲ್ ಬರ್ತದ, ಸ್ಲೋ ಆಗಿ ಸ್ಲೋ ಆಗಿ ಹತ್ತು ನಿಮಿಷ ತೋರಿಸ್ತಾರ ಅದ. ಹಂಗೆ ಎಲೆಕ್ಷನ್ ಮಾಡ್ತೀವಿ ನಾವು ನೋಡ್ತೀವಿ ಅಂತ ಏನು ಮಾಡ್ಲಿಕ್ಕೆ ಆಗೋಲ್ಲ. ಅವ್ರು ಹ್ಯಾಂಡ್ ಓವರ್ ಮಾಡಿದ್ವಿ ನಾವು, ಎಲೆಕ್ಷನ್ ಮಾಡ್ತಾ ಇರ್ತಾರೆ, ಅವ್ರನ್ನೆಲ್ಲ ನಂಬಿದ್ವಿ ನಾವು. ಸ್ಲೋ ಆದ್ರೆ it slow ಮಾಡಿದ್ರು ಅವರು. ಯಾವುದೇ ಒಂದು ತರಬೇತಿ ಕಾರ್ಯಕ್ರಮ ಭಾಗವಹಿಸ್ತಿಲ್ಲ, ಸರಿಯಾದ ರೀತಿಯಿಂದ ಪ್ರಚಾರ ಮಾಡೋದಿಲ್ಲ. ಸೊ ಇದೆಲ್ಲ ನಾವು ಕಣ್ಣಾರೆ ನೋಡಿದ್ವಿ. ಭಾಳ ನಮಗೆ ಮೊದಲೇ ನಮಗೆ ಹೇಳಿದ್ರೆ ಇಲ್ಲ ನೀವು ಮಾಡ್ಕೋರಿ, ನಮ್ಗೆ ಯಾಕೋ ಕಷ್ಟ ಆಗ್ತದೆ ಅಂತ ಹೇಳಿದ್ರೆ ನಾವಾರ ಅದನ್ನ ಫುಲ್ ಪ್ಲೇಟಾಗಿ ಮಾಡ್ತಿದ್ವಿ. ಅದನ್ನ ಆ ಕಡೆ ರಾಜ್ಯಕ್ಕಾಗಿ ಅವ್ರು ಮಾಡಿದ್ರು. ಅವ್ರು ಯಾಕೋ ನಮ್ಮವ್ರು ಆ ಕಡೆ ಈ ಕಡೆ ಅಡಿಗಾಡ್ತಾರ್ರಿ, ಬಾಸುಳ್ ಮಕ್ಳದಾರ, ಸೊ ಸ್ವಲ್ಪ ನೀವು ನೋಡ್ಕೊ ಅಂತ ಹೇಳಿದ. ಅವ ಮೊದಲ ರಾಜ ಹೇಳಿದ ಹಿಂಗೆ ಆಗತೈತಿ, ನಮ್ಮಲ್ಲಿ ಸ್ವಲ್ಪ ಅಳಗಾಡತೈತಿ, ಯಾಕೋ ನೀವು ನೋಡ್ರಿ ಅಂತ ನಾವೆಲ್ಲ ಬಂದಲ್ಲಿ ಇಲ್ಲ ಅಲ್ಲೂ ಮೈನಸ್ ಆಗ್ತಿತ್ತು. ರಾಜು ಮೊದಲೇ ಹೇಳಿದ್ ನಮಗೆ ಹಿಂಗೆ ಹಿಂಗೆ ಆಗತ್ತಿದೆ, ಸ್ವಲ್ಪ ಹುಷಾರಿರಿ ನೋಡ್ರಿ ನಮ್ದ. ಅವ್ರ ನಮ್ಮಲ್ಲೇ ಎಚ್ಚರಿಕೆ ಕೊಟ್ಟಿದ್ರಲ್ಲಿ. ಆದರೆ ಇಲ್ಲಿ ನಾವೇನೋ ವಿಶ್ವಾಸ ಇಟ್ಟು ಕೊಟ್ಟಿದ್ದೀವಿ. ಆದರೆ ಭಾಳ ಅಂದ್ರೆ ಭಾಳ ಅತಿ ದುಃಖಕರ ಮೋಸ ಇದು. ಅಂತ ಅಂತ ಏನ ಮೋಸ ಅಲ್ಲ ಇದು. ನಾವು ಭಾಳ ಅಂದ್ರೆ ಭಾಳ ನಂಬಿದ್ದೀವಿ. ಇದೊಂದು ಅವ್ರಿಗೆ ನಮ್ಗೆ ಹತ್ತಿರ ಬರಕ್ಕೆ ಒಂದು ಒಳ್ಳೆ ಅವಕಾಶ ಐತಿ. ಮತ್ತೆ ದೂರ ಗ್ಯಾಪ್ ಭಾಳ ಐತಿ. ಮತ್ತೆ ಅದಕ್ಕಾಗಿ ನಾವೇನೋ ಬಯಸಿದ್ರು ದೈವ ಅಂತ ಬೇರೆ ಬಯಸ್ತೈತೆ ಅಂತ. ಸೊ ಏನಾಗಿದ್ರೆ ಒಳ್ಳೇದಾಗೈತೆ ಅಂತ ಹಿರಿಯ ಶಾಸ್ತ್ರ ಇದೆ, ಏನಾಯ್ತು ಒಳ್ಳೇದಕ್ಕಾಗಿದೆ ಅಂತ. ಒಂದು ಕಡೆ ಹೆಚ್ಚು ಲೀಡ್ ಆಗ್ಯಾವ, ಒಂದು ಕಡೆ ಕಡಿಮೆ ಆಗಿದೆ. ಮುಂದಿನ ದಿನಗಳಲ್ಲಿ ಸರಿ ಮಾಡುವಂಥ ಮೂಲ ಕಾಂಗ್ರೆಸ್ಸರಿಗೆ ರಕ್ಷಣೆ ಕೊಡುವಂಥ ನಿಮ್ಮ ಕೆಲಸಗಳನ್ನು ಮಾಡುವಂಥ ಪ್ರಿಯಾಂಕಾ ನಾವು ಮಾಡ್ತೀವಿ. ಬಹುಶಃ ನೀವೆಲ್ಲ ಗಟ್ಟಿಯಾಗಿ ನಿಲ್ಲದೆ ಹೋಗಿದ್ರೆ, ಭಾಳ ಡೌನ್ ಆಗಿದ್ರೆ ಭಾಳ ನಮ್ಗೆ ಸಮಸ್ಯೆ ಆಗ್ತಿತ್ತು. ಯಾಕಂದ್ರೆ ಎಮ್ ಎಲ್ ಎ ಥರ ಇಲ್ಲೂ ಎಪ್ಪತ್ತು ಸಾವಿರ ಗಟ್ಟಲೆ ಫೈನಾನ್ಸ್ ಆಗಿಬಿಟ್ಟಿದ್ರೆ ನಾವು ಗೆಲ್ಲೋದು ಕಷ್ಟ ಆಗ್ತಿತ್ತು. ನೀವೆಲ್ಲ ಯಾವ್ದನ್ನು ನೋಡದೆ ಪಕ್ಷ ನೋಡಿದ್ರಿ, ಪ್ರಿಯಾಂಕಾ ಅಭ್ಯರ್ಥಿಯನ್ನು ನೋಡಿದ್ರಿ, ನಮ್ಮನ್ನ ಕೆಲಸದ ಮುಖಾಂತರ ನೋಡಿ ಗೆಲ್ಲಿಸಿದ್ರಿ. ಅದಕ್ಕೆ ನಿಮ್ಗೆ ಗೊತ್ತೇ ಅವ್ರಿಗೆ ನಾವು ಎಷ್ಟೇ ಮೈನಸ್ ಆದರೂ ಕೂಡ ಭಾಳ ಮೈನಸ್ ಆಗದಾಗ ನೋಡಿದ್ರೆ ಅದು ಭಾಳ ಮುಖ್ಯ. ಇನ್ನು ಕೆಳಗೆ ಹಂಗೆ ಹೋಗ್ತಿತ್ತಂದ್ರೆ ಏನು ಮಾಡೋರಿದ್ರಿ ಅದು. ಆದರೂ ಕೂಡ ರಥ ಮುಂದೆ ಜಗ್ತಿರ್ತಾರೆ, ಹಿಂದೂ ಜಗ್ತಿರ್ತಾರೆ. ಅವ್ರು ಮುಂದೆ ಜಗ್ಗ ಹಾಕ್ತಾರೋ, ನೀವು ಹಿಂದೆ ಜಗ್ಗಿದ ಅದ ಎಲ್ಲ ಜಗ್ತಲ್ಲ, ಮುಂದಿನವ್ರು ಮುಂದೆ ಹಂಗ ಜಗ್ತಿರ್ತಾರ, ಹಿಂದಿನವ್ರು ನೀವೆಲ್ಲ ಜಗ್ಗಿ ಹಿಡಿದನ್ನ ಸರಿ ದಾರಿಗೆ ತಂದು ನಿಲ್ಲಿಸಿರ, ಅದು ಸರಳ ಕೂಟಿಗೆ ಅಗಸಿಗೆ ನಿಲ್ಲಿಸಿರ ರಥ. ಸೊ ಹೀಗಾಗಿ ನಿಮ್ಗೆ ಎಷ್ಟೇ ನಾವು ಅಭಿನಂದನೆ ಹೇಳು ಕೂಡ ಭಾಳ ಕಡಿಮೆ. ಮೋಟಾಳೆ ಅವರು, ಗಜಾನನ ಮನಸೂಳೆ ಅವರ ಕೊನೆಗೆ ಬಂದು ಅದನ್ನೆಲ್ಲ ವಿಮಾನ ಪೈಲಟ್ ಹಿಡ್ಕೊಂಡು ಕೂತ್ರು. ಸ್ವಲ್ಪ ವಿಮಾನ ಕೆಳಗೆ ಇಳಿತಾ ಇತ್ತು ಅದು. ನಾವು ಹೇಳಿದ್ವಿ ಕ್ಯಾಪ್ಟನ್ ಯಾಕೋ ಮಲ್ಗ್ಯಾನ ಲೆಫ್ಟ್ ಅದಾವ, ನೀವು ಯಾರು ನೋಡ್ರಿ ಅಂತ ಹೇಳಿದಾಗ ಆವಾಗ ಅವರು ಎಲ್ಲೋ ಮೊದಲು ಅವರು ಆ ಕಡೆ ಈ ಕಡೆ ಅಡ್ಡಾಡತ್ತೀರ, ಅವರು ಆರಾಮ್ ನಮ್ಮ ಪ್ಲೇನ್ ಹೊಂಟದೆ. ನಾವು ನೋಡ್ರಿ ಇದು ಯಾಕೋ ಕೆಳಗೆ ಇಳಿಯತೈತೆ ನಮ್ಮ ವಿಮಾನ, ಇನ್ನೂ ರನ್ವೇ ದೂರ ಐತಿ. ಆವಾಗ ಏನೋ ಇವರು ಇಮಿಡಿಯೇಟ್ ಅದನ್ನ ಪೈಲಟ್ ಸ್ಥಾನದಾಗ ಕೂತ ಸರಿಯಾಗಿ ರನ್ವೇ ಮ್ಯಾಗ ಇಳಿಸಿದಾರೆ ವಿಮಾನ. ಬುಟಾಳೆ ಅವರು, ಗಜಾನನ ಮನಸೂಳಿ ಇನ್ನೂ ಭಾಳ ಜನ ಅದಾರ, ಸಿದ್ಧಾರ್ಥ ಅವರಿದ್ದಾರೆ, ಎಲ್ಲರೂ ಕೂಡಿ ಸರಿ ಮಾಡಿದ್ರಿ, ಒಂದು ಅವಕಾಶ ಕೊಟ್ಟಿದ್ರಿ. ಈ ಅವಕಾಶನ ಮುಂದಿನ ಸಾರಿ ಕೆಲಸ ಎಂ ಪಿ ಹೆಂಗೆ ಮಾಡ್ತಾರ ಅನ್ನೋದನ್ನು ಐದು ವರ್ಷದಲ್ಲಿ ನಿಮಗೆಲ್ಲ ತೋರಿಸ್ಕೊಡ್ತೀವಿ. ಹೆಂಗೆ ಎಂ ಪಿ ಅಂದ್ರೆ ಹೆಂಗಿರ್ಬೇಕು, ಶಾಸಕ ಅಂದ್ರೆ ಹೆಂಗಿರ್ಬೇಕು, ಮಂತ್ರಿ ಅಂದ್ರೆ ಹೆಂಗಿರ್ಬೇಕು ಅನ್ನೋದು ಐದು ವರ್ಷದಲ್ಲಿ ಅಥಣಿ ಅವರಿಗೆ ಇಡೀ ಎಂಟು ಕಾನ್ಸ್ಟಿಟ್ಯೂನ್ಸಿಗೆ ತೋರಿಸ್ತೀವಿ. ನಾವು ಕೆಲಸ ಹೆಂಗೆ ಮಾಡ್ತೀವಿ, ನಿಮ್ಮ ಹತ್ರ ಹೆಂಗೆ ಬರ್ತೀವಿ, ನಿಮ್ಮ ಸಮಸ್ಯೆಗಳಿಗೆ ಹೆಂಗೆ ಸ್ಪಂದನೆ ಮಾಡ್ತೀವಿ. ನಾವು ಇಷ್ಟೆಲ್ಲ ಈಗ ನಾಲ್ಕು ನಾಲ್ಕು ಐದೈದು ಸಾರಿ ಎಮ್ ಎಲ್ ಎ ಆಗಲಿಕ್ಕೆ ಕಾರಣ ಏನ, ಹಾಂ ಹೆಂಗೆ ಗೆಲ್ತೀವಿ ನಾವು, ಜನರ ಭರವಸೆನ ಹೆಂಗೆ ಇಟ್ಕೋತೀವಿ ಅನ್ನೋದನ್ನು ಅಥಣಿ ಭಾಗದ ಜನರು ಕೂಡ ಕಾಗವಾಡ ಇರ್ಬೋದು, ಚಿಕ್ಕೋಡಿ ಇರ್ಬೋದು, ಎಲ್ಲ ಭಾಗಕ್ಕೆ ನಮ್ಮದೇ ಆದಂಥ ಸೇವೆಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಇದು ಒಂದು ನಮ್ಗೆ ಅನುಭವ.
ನಮ್ಮ ಬಿ ಜೆ ಪಿಯಿಂದ ಬಂದಂಥ ಕಾರ್ಯಕರ್ತರು ಅವ್ರು ಹೆಂಗೆ ಹೆಂಗೆ ಎಷ್ಟು ಮಾಡಿದ್ರಂದ್ರೆ ಹೊಸ ಅನುಭವ ಇದೆ. ಯಾಕಂದ್ರೆ ನಮಗೆ ಮುಂದೆ ಇದು ಸರಿ ಪಡಿಸ್ಕೊಳಕ್ಕೆ ಇದು ಒಂದು ಅವಕಾಶ ಕೊಟ್ಟರು. ಅವ್ರು ಸಮಸ್ಯೆಗಳನ್ನ ಭಾಳ ಸಮಸ್ಯೆ ಮಾಡಿ ಕೊನೆಯವರೆಗೆ ಎಲ್ಲಿ ಓಟ್ ಬೀಳಂಗಿಲ್ಲ ಅಲ್ಲಿ ಪ್ರಚಾರ ಮಾಡ್ರಿ, ಯಾವ ಓಟ್ ಬೀಳಂಗಿಲ್ಲ ಅಲ್ಲಿ ಹೋಗೇ ಅಲ್ಲಿ ಅವ್ರು. ಆ ಎಲ್ಲಿ ಓಟ್ ಬೀಳಂಗಿಲ್ಲ ಏ ಪ್ರಚಾರ ಮಾಡ್ಯಾವ್ರಿ, ಹೆಡ್ ಬಿಲ್ ಕೊಟ್ಟಿವಿ ಕೊಟ್ಟರು, ಎಲ್ಲಿ ಬಿಲ್ ಅಲ್ಲಿ ಹೋಗೇ ಅಲ್ಲಿ ಅವರು. ಅವು ಕೂಡ ಹೊಸ ಅನುಭವ. ಯಾವುದೋ ಒಂದು ಟ್ರೈನಿಂಗ್ ಕ್ಯಾಂಪ್ ಇದ್ರು ಮೈಕ್ ತರು ಮೈಕ್ ಅದು ಸರಿನೇ ಇಲ್ಲ ಅದು, ಅಲ್ಲಿವರೆಗೆ ನಮ್ಗೆ ಕಾಡ್ರಿ ಅವರು. ಅಂದರೆ ಇವೆಲ್ಲ ನಮಗೆ ಹೊಸ ಅನುಭವ. ಇವೆಲ್ಲ ಮುಂದಿನ ದಿನಗಳಲ್ಲಿ ಸುಧಾರಣೆ ಮಾಡಲಿಕ್ಕೆ ಕೆಲವರು ಎಂಟೆಂಟು ಊರು ಹಾಕಿರು, ಮೂರ ಊರು ಮುಗಿಸ್ಕೊಂಡಾರ ವಾಪಸ್ ಪ್ರಚಾರ ಮುಗಿಸಿರು. ಅವೆಲ್ಲ ಆಗಿದೆ. ಆದರೂ ಕೂಡ ಪಕ್ಷ ದೊಡ್ಡದಿದೆ, ಪಕ್ಷ ದೊಡ್ಡದಿದೆ. ಪಕ್ಷದ ಆಧಾರದ ಮೇಲೆ, ನಮ್ಮ ಸೇವೆ ಆಧಾರದ ಮೇಲೆ ನೀವು ಮತ ನೀಡಿದರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ನಿಮ್ಮ ಸೇವೆ ಮಾಡುವಂಥ ಒಂದು ಭಾಗ್ಯವನ್ನು ಕಲ್ಪಿಸಿದ್ರಿ. ಖಂಡಿತವಾಗಿ ನಿಮ್ಮ ಸೇವೆ ಮಾಡ್ತೀವಿ. ವಿಶೇಷವಾಗಿ ಫಸ್ಟ್ ಟೈಮು ಹಿಡಕಲ್ ಡ್ಯಾಮ್ನಿಂದ ಕೃಷ್ಣಾ ನದಿಗೆ ನೀರು ಬಿಡುವಂಥ ಪ್ರಯತ್ನ ಮಾಡಿದ್ವಿ ಒಂದೇ ಸಾರಿ. ಈಗೂ ಕೂಡ ಮತ್ತೆ ಬಿಟ್ಟಿದ್ವಿ, ಇದು ಮತ್ತೆ ಬಿಟ್ಟಿದ್ವಿ. ಹತ್ತು ದಿನಗಳೊಳಗೆ ಮೂರು ಹಳ್ಳದಿಂದ ಬಿಡುವಂಥ ಪ್ರಯತ್ನ ಮಾಡಿದ್ವಿ. ಬಹುಶಃ ಇನ್ನೊಂದು ಎರಡು ವರ್ಷದಲ್ಲಿ ಬರ್ಬೋದು. ಸೊ ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ವಿ. ಬಹುಶಃ ನಾವು ಎರಡು ಟಿ ಎಮ್ ಸಿ ನೀರು ಬಿಟ್ಟರು ಅದು ಸುಮಾರು ಇಪ್ಪತ್ತು ಮೂವತ್ತು ಕಿಲೋಮೀಟರ್ ಹಳ್ಳದಾಗ ಹರಿದು ಬರಲಿಕ್ಕೆ ಬರಲಿಕ್ಕೆ ಇಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಅಷ್ಟೇ ಬರ್ತೈತೆ ಅದು. ಅದನ್ನೇ ನಾವು ನೇರವಾಗಿ ಪೈಪ್ ಹಾಕ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಎಲ್ಲಿಂದ ಜಿ ಎಲ್ ಬಿ ಸಿಯಿಂದ ಎರಡು ಕಡೆ, ಒಂದು ಚಿಂಚಲಿ ಹತ್ರ, ಒಂದು ನಿಮ್ಮ ಅಥಣಿ ಹತ್ರ ನೇರವಾಗಿ ಅಲ್ಲಿಂದನೇ ಎಲ್ಲೂ ನೀರು ವೇಸ್ಟ್ ಆಗದೆ. ಯಾಕೆ ಮಹಾರಾಷ್ಟ್ರದ ಮೇಲೆ ನಾವು ಡಿಪೆಂಡ್ ಆಗ್ಲಿಕ್ಕೆ ಆಗೋಲ್ಲ. ಒಂದ್ಸಾರಿ ಬಿಡ್ತಾರ, ಒಂದ್ಸಾರಿ ಬಿಡೋದಿಲ್ಲ. ಈಗೂ ಬಿಟ್ಟದ್ದು ಅದು ಓವರ್ ಫ್ಲೋ ಆಗಿ ಬಿಟ್ಟಿದ್ದು, ಅದೇನು ಬಿಡ್ಬೇಕಂತ ಬಿಟ್ಟಿದ್ದಲ್ಲ ಅದು. ರಾಜಾಪುರವರೆಗೆ ಬಿಟ್ಟರು ಅದು ಹೆಚ್ಚು ಬಿಟ್ಟರು, ಅದು ದಾಟಿ ಇಲ್ಲಿವರೆಗೆ ಬಂತ. ಒಂದು ಟಿ ಎಮ್ ಸಿ ನಾವು ಬಿಟ್ಟಿದ್ರೆ ಭಾಳ ಪರಿಹಾರ ಆಗ್ತದೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಹಿಡಕಲ್ ಡ್ಯಾಮ್ನಿಂದ ಎರಡು ಟಿ ಎಮ್ ಸಿ.